ಸಿಲ್ಕ್ ಸಮಗ್ರ ಯೋಜನೆ ಅಡಿಯಲ್ಲಿ ನೀವು ಹುಳು ಸಾಕಾಣಿಕಾ ಮನೆ ಕಟ್ಟಬೇಕು ಅಂತ ಅನ್ನೋದಾದ್ರೆ ಅದಕ್ಕೆ ಒಂದು ಅರ್ಧ ಎಕರೆ ರೇಷ್ಮೆ ತೋಟನ ಹೊಂದಿದ್ದು 225 ಚದರಡಿ ಅಂದ್ರೆ ಕಡಿಮೆ ವೆಚ್ಚದಲ್ಲಿ ಹುಳು ಸಾಕಾಣಿಕಾ ಮನೆಯನ್ನು ಕಟ್ಕೊಂಡಿದ್ದಾದ್ರೆ ಅಂಥವ್ರಿಗೆ ಸಾಮಾನ್ಯ ಜನರಿಗೆ 67,500 ರೂಪಾಯಿ ಸಹಾಯಧನ ಇರುತ್ತೆ. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ 81,000ದಷ್ಟು ಸಹಾಯಧನ ಇರುತ್ತೆ. ಅದೇ ರೀತಿ 1 ಎಕರೆ ಹಿಪ್ಪನೇರಳೆ ತೋಟ ಹೊಂದಿರಬೇಕಾಗತ್ತೆ, 600 ಚದರಡಿ ಹುಳು ಸಾಕಾಣಿಕಾ ಮನೆ ಕಟ್ಕೊಬೇಕಾಗತ್ತೆ. ಅಂಥವ್ರಿಗೆ ಸಾಮಾನ್ಯ ಜನರಿಗೆ 2,43,750 ರೂಪಾಯಿ ಸಹಾಯಧನ ಇರುತ್ತೆ. ಮತ್ತೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ 2,92,500ದಷ್ಟು ಸಹಾಯಧನ ಇರುತ್ತೆ. ಮತ್ತೆ ಅದೇ ರೀತಿ 1.5 ಎಕರೆಯಷ್ಟು ರೇಷ್ಮೆ ತೋಟವನ್ನು ಹೊಂದಿದ್ದು 1000 ಚದರಡಿ ಹುಳು ಸಾಕಾಣಿಕಾ ಮನೆ ನಿರ್ಮಿಸಿಕೊಂಡಿದ್ದಾದ್ರೆ ಸಾಮಾನ್ಯ ಜನರಿಗೆ 3,37,500ದಷ್ಟು ಸಹಾಯಧನ ಇರುತ್ತೆ. ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ 4,05,000ದಷ್ಟು ಸಹಾಯಧನ ಇರುತ್ತೆ. ಮತ್ತೆ ಹುಳು ಸಾಕಾಣಿಕೆ ಮಾಡ್ಬೇಕಾದ್ರೆ ಕೆಲವೊಂದು ಸಲಕರಣೆಗಳು ಬೇಕಾಗುತ್ತೆ. ಆ ಸಲಕರಣೆಗಳಿಗೆ ಎಲ್ಲ ಅಂದ್ರೆ ಸಾಮಾನ್ಯ ಜನರಿಗೆ 75% ಅಷ್ಟು ಸಹಾಯಧನ ಇರುತ್ತೆ, ಅಂದ್ರೆ 56,250 ರೂಪಾಯಿ. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ 90% ಅಷ್ಟು ಸಹಾಯಧನ ಇರುತ್ತೆ, 67,500 ರೂಪಾಯಿ ಅಷ್ಟು ಸಹಾಯಧನ ಸಿಗುತ್ತೆ. ಅದಲ್ದಿರ ನೀವು ದ್ವಿತಳಿ ಚಾಕಿ ಸಾಕಾಣಿಕಾ ಕೇಂದ್ರದಿಂದ 100 ಮೊಟ್ಟೆ ಹುಳು ತಗೊಂಡ್ ಬಂದು ಸಾಕಾಣಿಕೆ ಮಾಡುವಂತದ್ದಾದ್ರೆ 1,000 ರೂಪಾಯಿ ಪ್ರೋತ್ಸಾಹಧನ ಅಂತ ಕೊಡ್ತೀವಿ. ಮತ್ತೆ ಅದೇ ಗೂಡನ್ನ ತಗೊಂಡೋಗಿ ಮಾರ್ಕೆಟ್ಗೆ ಮಾರಾಟ ಮಾಡಿ ಅಂದ್ರೆ 100 ಮೊಟ್ಟೆಗೆ 60 ಕೆಜಿ ಮೇಲ್ಪಟ್ಟು 90 ಕೆಜಿವರೆಗೆ 30 ರೂಪಾಯಿ ಪರ್ ಕೆಜಿ ಅಂತೆ ನಾವು ಪ್ರೋತ್ಸಾಹಧನವನ್ನ ನೀಡ್ತಾ ಇದೀವಿ. ಅದಲ್ದಿರ ಹನಿ ನೀರಾವರಿಗೂ ಅಷ್ಟೇ ಎಲ್ಲ ಜನಾಂಗದವ್ರಿಗೂ ಅಂದ್ರೆ ಸಾಮಾನ್ಯ ಜನರು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೂ 90% ಸಹಾಯಧನ ಇರುತ್ತೆ. ಒಂದ್ ಎಕರೆಗೆ 35,000 ರೂಪಾಯಿ ಅಷ್ಟು ಇರುತ್ತೆ ಒಂದ್ ಎಕರೆಗೆ. ನೀವು ಅದನ್ನ 5 ಎಕರೆವರೆಗೂ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ನೀವು ತಗೋಬೇಕು ಅಂತ ಅಂದ್ರೆ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆಯಿಂದ NOC ಅನ್ನ ತಂದು ಕೊಡ್ಬೇಕಾಗುತ್ತೆ ನಮ್ಗೆ. ಮತ್ತೆ ಹುಳು ಸಾಕಾಣಿಕೆ ಮಾಡ್ಕೊಳ್ಳೋದಾದ್ರೂ ಅಷ್ಟೇ ಪಂಚಾಯತಿಯಿಂದನೂ ನಮಗೆ NOC ಬೇಕಾಗತ್ತೆ. ಹಾರ್ಟಿಕಲ್ಚರ್ ಮತ್ತೆ ಅಗ್ರಿಕಲ್ಚರ್ ಆ ಡಿಪಾರ್ಟ್ಮೆಂಟ್ ಇಂದನೂ NOC ತಂದು ಕೊಡ್ಬೇಕಾಗತ್ತೆ. ಅದಲ್ದಿರ ನರೇಗಾ ಯೋಜನೆ ಅಡಿಯಲ್ಲಿ ಎಲ್ಲಾ ಇಲಾಖೆನಲ್ಲೂ ಕೊಡುವಂತ ಅವಕಾಶ ಇರೋದ್ರಿಂದ ನಮ್ಮ ಇಲಾಖೆನಲ್ಲಿ ಒಂದು ಎಕರೆಗೆ 40,000ದಷ್ಟು ಸಹಾಯಧನ ಇರುತ್ತೆ. ಅಂದ್ರೆ ಕೂಲಿ ನಿಮ್ಮ ಜಮೀನಲ್ಲಿ ನೀವು ಕೆಲಸ ಮಾಡ್ಕೊಳ್ಳುವಂತದಕ್ಕೆ ನಾವು ಕೊಡುವಂತ ಕೂಲಿ ವೆಚ್ಚ 40,000ದಷ್ಟು ನಾವು ಕೊಡ್ತಾ ಇದ್ದೀವಿ. ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ನಮ್ಗೆ ಸೋಂಕು ನಿರೋಧಕ ಹುಳು ಸಾಕಾಣಿಕೆ ಮನೆಗೆ ಮತ್ತೆ ತೋಟಕ್ಕೆ ಹಾಕುವಂತ ಸಸ್ಯ ಸಂವರ್ಧಕ ಅಂತವೆಲ್ಲ ಫ್ರೀಯಾಗಿ ಸರಬರಾಜು ಮಾಡ್ತಾರೆ. ಅದನ್ನ ನಾವು ಈಗ ರೇಷ್ಮೆ ಬೆಳೆಗಾರರು ಎಷ್ಟು ಜನ ಇದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಫ್ರೀಯಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತೆ ಹೊಸದಾಗಿ ಏನಾದ್ರೂ ರೇಷ್ಮೆ ಮಾಡ್ಬೇಕು ಅಂತ ನಿಮ್ಗೆ ಮನ್ಸಲ್ಲಿದ್ರೆ ದಯವಿಟ್ಟು ಮೊದಲನೇ ಬಂದು ನಮ್ಗೆ ಪಂಚಾಯತಿನಲ್ಲಾದ್ರೂ ಆಗ್ಬೋದು, ಇಲ್ಲ ನಮ್ ಕಚೇರಿಗಾದ್ರೂ ಆಗ್ಬೋದು, ಅರ್ಜಿಯನ್ನ ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಅರ್ಜಿ ಕೊಡ್ಬೇಕಾದ್ರೆ 2 ಫೋಟೋ ಬೇಕು, ಮತ್ತೆ ನಿಮ್ದು ಜಾಬ್ ಕಾರ್ಡ್ ಬೇಕಾಗತ್ತೆ, ಪಹಣಿ ಬೇಕು, ಅದಲ್ದಿರ ಆಧಾರ್ ಕಾರ್ಡು, ಅದಾದ್ಮೇಲೆ BPL card ಕಡ್ಡಾಯವಾಗಿ ತಂದು ಕೊಡ್ಬೇಕು. ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾದ್ರೆ ಜಾತಿ ಪ್ರಮಾಣ ಪತ್ರವನ್ನ ತಂದು ಕೊಡ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಯಾಕಂತಂದ್ರೆ ಇವಾಗ ಆನ್ಲೈನ್ ಎಲ್ಲನಾದ್ರೂ ಆನ್ಲೈನ್ ಅಲ್ಲಿ ಇವಾಗ ಅಪ್ಲಿಕೇಶನ್ ಎಲ್ಲ ನಾವು ಫೀಡ್ ಮಾಡ್ಬೇಕಾಗುತ್ತೆ. ಇವಾಗ ಈ ವರ್ಷದಲ್ಲಂತೂ ನಮ್ದು ಶೂನ್ಯ ಆಗಿದೆ. ಯಾಕಂತಂದ್ರೆ ಯಾರು ಮುಂದ್ ಬರ್ತಾ ಇಲ್ಲ ರೈತರು. ಈಗ ಒಂದ್ 4-5 ಜನ ನಮ್ಗೆ ನಾವು ಅವ್ರನ್ನ ಮನವೊಲಿಸಿ ಮಾಡಿ ಪ್ರಪೋಸಲ್ ಎಲ್ಲ ರೆಡಿ ಮಾಡಿ ಇದ್ದೀವಿ. ಇನ್ನು ನಮ್ಗೆ ಆನ್ಲೈನ್ ಅಲ್ಲಿ ಬಿಟ್ಟಿಲ್ಲ, ಬಿಟ್ರೆ ಅವ್ರನ್ನ ನಾವು ಅಪ್ಲೋಡ್ ಮಾಡ್ತೀವಿ. ಇನ್ನ ಹೆಚ್ಚಿನ ಜನಗಳು ಮುಂದೆ ಬರ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಂತಾ ಇದ್ದೀನಿ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ.